ಘೋಷಣೆ. ಚುನಾವಣಾ ವೇಳಾಪಟ್ಟಿಯಂತೆ ದಿನಾಂಕ ಐದು ಏಳು ಇಪ್ಪತ್ತೈದರಂದು ಮಧ್ಯಾಹ್ನ ಒಂದು ಗಂಟೆಗೆ ಆಡಳಿತ ಮಂಡಳಿ ಸಭೆಯನ್ನ ಪ್ರಾರಂಭಿಸಲಾಯಿತು ಹಾಗೂ ಸದರಿ ಸಭೆಯಲ್ಲಿ ಸಲ್ಲಿಕೆಯಾಗಿದ್ದ ನಾಮಪತ್ರಗಳನ್ನು ಪರಿಶೀಲಿಸಲಾಯಿತು. ಅದರಂತೆ ಶ್ರೀ ಕೆ ವೈ ನಂಜೇಗೌಡರವರು ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದು, ಸದರಿ ನಾಮಪತ್ರಕ್ಕೆ ಸೂಚಕರಾಗಿ ಶ್ರೀ ಜಯಸಿಂಹ ಕೃಷ್ಣಪ್ಪ ರವರು ಸೂಚಿಸುತ್ತಾರೆ ಹಾಗೂ ಅನುಮೋದಕರಾಗಿ ಶ್ರೀ ಎನ್ ಹನುಮೇಶ್ ರವರು ಅನುಮೋದಿಸಿರುತ್ತಾರೆ. ಸದರಿ ನಾಮಪತ್ರವು ಕ್ರಮಬದ್ಧವಾಗಿರುವುದರಿಂದ ನಾಮಪತ್ರವನ್ನು ಅಂಗೀಕರಿಸಲಾಯಿತು. ಒಂದನೇ ನಾಮಪತ್ರ ಅಂಗೀಕಾರವಾಗಿರುವುದರಿಂದ ಎರಡನೇ ನಾಮಪತ್ರವನ್ನು ಕಡತಗೊಳಿಸಲಾಯಿತು. ನಾಮಪತ್ರಗಳ ವಾಪಸಾತಿ. ಚುನಾವಣಾ ವೇಳಾಪಟ್ಟಿಯ ಅನುಸಾರ ದಿನಾಂಕ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಯವರೆಗೆ ಅವಕಾಶ ನೀಡಲಾಯಿತು. ಸದರಿ ಅವ- ಅವಧಿಯಲ್ಲಿ ಅಭ್ಯರ್ಥಿಯು ನಾಮಪತ್ರ ವಾಪಸ್ ಪಡೆದಿರುವುದಿಲ್ಲ. ಆಯ್ಕೆ ಮಾಡಬೇಕಾದ ಸ್ಥಾನದಷ್ಟು ಅಭ್ಯರ್ಥಿಯು ಚುನಾವಣಾ ಕಣದಲ್ಲಿ ಉಳಿದಿರುವುದರಿಂದ ಕೋಲಾರ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ, ಕೋಲಾರ ಇದರ ಅಧ್ಯಕ್ಷರಾಗಿ ಶ್ರೀ ಕೆ ವೈ ನಂಜೇಗೌಡ ಬಿನ್ ಯಲ್ಲೇಗೌಡರವರು ಆಡಳಿತ ಮಂಡಳಿಯ ಮುಂದಿನ ಐದು ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಸಭೆಯಲ್ಲಿ ರಿಟರ್ನಿಂಗ್ ಅಧಿಕಾರಿಯಾದ ನಾನು ಓದಿ ಘೋಷಿಸಿರುತ್ತೇನೆ. ಇತರೆ ವಿಷಯಗಳು ಯಾವುದು ಇಲ್ಲದಿದ್ದರಿಂದ ಸಭೆಯನ್ನ ಮುಕ್ತಾಯಗೊಳಿಸಲಾಯಿತು.
Congratulations, sir, and all the very best.
ಎಲ್ಲ ಮೆಂಬರ್ಸ್ ಎಲ್ಲ ಸೈನ್ ಹಾಕಿ.
ನೀವೆಲ್ಲ
ಮಾಡ್ಕೊಡ್ಬೇಕಾ?
ಹರ್ಷ.
ಇಲ್ಲಿಂದ ಚೆನ್ನಾಗಿ ಬರಲ್ಲ, ಕೆಳಗಡೆ.